ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ವಿರಾಧನೆಂಬ ರಾಕ್ಷಸನನ್ನು ನೋಡಿದುದು, ಆ ರಾಕ್ಷಸನು ಸೀತೆಯನ್ನು ಅಪಹರಿಸಿಕೊಂಡು ಹೋದುದು, ಆತನಿಗೂ ರಾಮಲಕ್ಷ್ಮಣರಿಗೂ ನಡೆದ ಸಂಭಾಷಣವು ಎಂಬ ಎರಡನೆಯ ಸರ್ಗಕ್ಕೆ ಸ್ವಾಗತ. ರಾಮನು ಹೀಗೆ ದಂಡಕಾರಣ್ಯದ ಋಷಿಗಳ ಆತಿಥ್ಯವನ್ನು ಸ್ವೀಕರಿಸಿ ಬೆಳಗಾದ ಮೇಲೆ ನಡೆಸಬೇಕಾದ ಆಹ್ನಿಕಗಳನ್ನು ತೀರಿಸಿಕೊಂಡು ಅವರೆಲ್ಲರ ಅನುಜ್ಞೆಯನ್ನು ಪಡೆದು ಅಲ್ಲಿಂದ ನಡು ಕಾಡಿಗೆ ಹೊರಟನು. ಅಲ್ಲಿ ಬಗೆ ಬಗೆಯಾದ ಮೃಗಗಳು, ಹುಲಿ, ತೋಳ ಮೊದಲಾದ ಕ್ರೂರ ಜಂತುಗಳು ತುಂಬಿದ್ದವು. ಆ ಭಯಂಕರವಾದ ವನಮಧ್ಯದಲ್ಲಿ ಮರಗಳಾಗಲಿ, ಬಳ್ಳಿಗಳಾಗಲಿ, ಪೊದೆಗಳಾಗಲಿ ಯಾವುದೊಂದು ಕಾಣಿಸುತ್ತಿರಲಿಲ್ಲ. ಅಲ್ಲಿದ್ದ ಕೊಳಗಳೆಲ್ಲವೂ ಕಣ್ಣಿನಿಂದ ನೋಡುವುದಕ್ಕೂ ಅಸಹ್ಯವಾಗಿ ಕಾಣುತ್ತಿದ್ದವು. ಅಲ್ಲಿನ ಪಕ್ಷಿಗಳು ಭಯದಿಂದ ಸದ್ದು ಮಾಡದೆ ಗೂಡುಗಳಲ್ಲಿ ಅಡಗಿದ್ದವು. ಅಲ್ಲಲ್ಲಿ ಭೇರುಂಡಗಳು ಕೂಗಿಕೊಳ್ಳುತ್ತಿದ್ದವು. ರಾಮನು ಸೀತಾ ಲಕ್ಷ್ಮಣ ಸಹಿತನಾಗಿ ಮುಂದೆ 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 ಹೋಗುತ್ತಾ ಘೋರವಾದ ಆ ವನಮಧ್ಯವನ್ನು ನೋಡಿದನು. ಭಯಂಕರವಾದ ಕ್ರೂರ ಮೃಗ ಸಮೂಹದಿಂದ ತುಂಬಿದ ಆ ಅರಣ್ಯದ ನಡುವೆ ಈ ಮೂವರು ಹೋಗುತ್ತಿದ್ದಾಗ ಪರ್ವತ ಶಿಖರದಂತೆ ಮಹೋನ್ನತವಾದ ಆಕಾರವುಳ್ಳ ಒಂದು ರಾಕ್ಷಸಾಕೃತಿಯು ಕ್ರೂರ ಧ್ವನಿಯಿಂದ ಕೂಗಿಡುತ್ತಾ ಎದಿರಾಗಿ ಬರುತ್ತಿದ್ದುದನ್ನು ಕಂಡನು. ಆ ರಾಕ್ಷಸನ ಗುಳಿಬಿದ್ದ ಕಣ್ಣುಗಳು, ಅಗಲವಾದ ಬಾಯಿಯು, ದೊಡ್ಡ ದೇಹವು, ನಿಮ್ನೋನ್ನತವಾದ ಆತನ ಹೊಟ್ಟೆಯು ಅತಿ ಭಯಂಕರವಾಗಿ ಕಾಣುತ್ತಿದ್ದವು. ಆತನ ಅವಯವಗಳಲ್ಲಿ ಅಲ್ಲಲ್ಲಿ ರಕ್ತ ಮಾಂಸಗಳು ಅಂಟಿಕೊಂಡಿದ್ದುದರಿಂದ ದೂರದಿಂದಲೇ ಅಸಹ್ಯಕರವಾದ ದುರ್ಗಂಧವನ್ನು ಹರಡಿಸುತ್ತಿತ್ತು. ಆತನ ಅವಯವಗಳು ಒಂದಕ್ಕೊಂದಕ್ಕೆ ಸಮವಾಗಿಲ್ಲದೆ ವಿಕಾರ ರೂಪದಿಂದ ಕಾಣಿಸುತ್ತಿದ್ದವು. ಅದಕ್ಕೆ ತಕ್ಕಂತೆ ಅವನ ವೇಷವು ಅತಿ ವಿಕಾರವಾಗಿದ್ದುದರಿಂದ ನೋಡಿದ ಮಾತ್ರದಿಂದಲೇ ಅಂಜಿಕೆಯನ್ನು ಹುಟ್ಟಿಸುವ ಹಾಗಿತ್ತು. ರಕ್ತದಿಂದಲೂ ಕೆನ್ನೀರಿನಿಂದಲೂ ನೆನೆದ ಹುಲಿಯ ಚರ್ಮವನ್ನು ಮುಟ್ಟಿದ್ದನು. ಬಾಯಿ ಬಿಟ್ಟುಕೊಂಡು ಬರುವ ಯಮನಂತೆ ಆತನು ಸಮಸ್ತ ಭೂತಗಳಿಗೂ ಭಯವನ್ನುಂಟು ಮಾಡುತ್ತಿದ್ದನು. ಮತ್ತು ಆತನು ಕೈಯಲ್ಲಿ ಹಿಡಿದಿದ್ದ ಶೂಲದ ತುದಿಗೆ 3 ಸಿಂಹಗಳನ್ನು, 4 ಹುಲಿಗಳನ್ನು, 2 ಕೊಂಬುಗಳಿಂದ ಕೂಡಿ ರಕ್ತದಲ್ಲಿ ನೆನೆದ ಒಂದು ದೊಡ್ಡ ಆನೆಯ ತಲೆಯನ್ನು ಸಿಕ್ಕಿಸಿಟ್ಟು ಆರ್ಭಟಿಸಿ ಕೂಗುತ್ತಾ ಮುಂದೆ ಬಂದನು.
ಅವನು ಇವರನ್ನು ಸಮೀಪಿಸಿದೊಡನೆಯೇ ಮಿತಿಮೀರಿದ ಕೋಪವನ್ನು ತೋರಿಸುತ್ತಾ ಯಮನು ಸಂಹಾರ ಕಾಲದಲ್ಲಿ ಪ್ರಾಣಿಗಳ ಮೇಲೆ ಬೀಳುವಂತೆ ಈ ಮೂವರನ್ನು ಅಡ್ಡಗಟ್ಟಿ ನಿಂತು ಆಗಲೂ ಒಂದಾವರ್ತಿ ಭೂಮಿಯೆಲ್ಲವೂ ನಡುಗುವಂತೆ ಅತಿ ಭಯಂಕರವಾಗಿ ಗರ್ಜಿಸಿದನು. ಕೊನೆಗೆ ಸೀತೆಯ ಕಾಲನ್ನು ಹಿಡಿದು ಅವಳನ್ನು ಮೇಲಕ್ಕೆತ್ತಿಕೊಂಡು ದೂರಕ್ಕೆ ಹೋಗಿ ನಿಂತು ರಾಮಲಕ್ಷ್ಮಣರನ್ನು ಕುರಿತು, ಎಲೈ, ನೀವು ಯಾರು? ನಿಮಗೆ ಈ ಜಡೆ ಏನು? ಈ ನಾರು ಮಡಿಗಳೇನು? ಈ ಋಷಿವೇಷದಿಂದಿರುವ ನಿಮಗೆ ಈಕೆಯು ಎಲ್ಲಿ ಸಿಕ್ಕಿದಳು? ಇದರ ಮೇಲೆ ಕೈಯಲ್ಲಿ ಧನುರ್ಬಾಣಗಳನ್ನು ಕತ್ತಿಯನ್ನು ಹಿಡಿದಿರುವಿರಿ. ಈ ವಿಪರೀತ ವ್ಯವಹಾರಗಳು ನಿಮಗುಂಟಾದುದು ಹೇಗೆ? ಅದು ಹೇಗಾದರೂ ಹೋಗಲಿ, ನೀವು ಭಯಂಕರವಾದ ಅರಣ್ಯಕ್ಕೆ ಬಂದಿರುವುದರಿಂದಲೇ ಇಂದಿಗೆ ನಿಮ್ಮ ಆಯಸ್ಸು ತೀರಿತೆಂದೆಣಿಸುವೆನು. ಅಯ್ಯೋ, ತಾಪಸ ವೇಷದಿಂದಿರುವ ನಿಮಗೆ ಈ ಸ್ತ್ರೀಯ ಸಹವಾಸವು ಹೇಗೆ ಬಂದಿತು? ಮುನಿವೇಷವನ್ನು ಹಾಕಿಕೊಂಡು ಋಷಿಗಳ ಧರ್ಮಕ್ಕೆ ವಿರುದ್ಧರಾಗಿ ಬಿಲ್ಲು ಬಾಣಗಳನ್ನು ಧರಿಸುವುದೆಂದರೇನು? ಹೀಗೆ ಅಧರ್ಮದಲ್ಲಿ ಬಿದ್ದು ಪಾಪಿಗಳಾದ ನೀವು ಋಷಿಗಳಿಗೆ ಅವಮಾನವನ್ನು ತರುವುದಕ್ಕಾಗಿಯೇ ಬಂದಿರುವಂತಿದೆ. ಅದು ಹೋಗಲಿ, ನಾನು ಯಾರೆಂದು ಬಲ್ಲಿರ? ನಾನೊಬ್ಬ ರಾಕ್ಷಸನು, ನನ್ನನ್ನು ವಿರಾಧನೆಂದು ಕರೆಯುವರು. ನಾನು ಆಯುಧಪಾಣಿಯಾಗಿ ಈ ವನದ ಸುತ್ತಲೂ ಸಂಚರಿಸುತ್ತಿರುವೆನು. ಅಲ್ಲಲ್ಲಿ ಕಣ್ಣಿಗೆ ಸಿಕ್ಕಿದ ಋಷಿಗಳನ್ನು ಕೊಂದು ಅವರ ಮಾಂಸವನ್ನೇ ನನ್ನ ಆಹಾರವಾಗಿ ತೆಗೆದುಕೊಳ್ಳುತ್ತಿರುವೆನು. ಎಲೈ ನೀಚರೇ, ತಾಪಸ ವೇಷದಲ್ಲಿರುವ ನಿಮಗೆ ಈ ಸುಂದರಿ ಏಕೆ? ಇವಳು ಇನ್ನು ಮೇಲೆ ನನ್ನ ಹೆಂಡತಿಯಾಗಿರಲಿ. ಪಾಪಿಗಳಾದ ನಿಮ್ಮ ರಕ್ತವನ್ನು ಈಗಿನ ಯುದ್ಧದಲ್ಲಿಯೇ ಕುಡಿದು ಬಿಡುವೆನು ಎಂದನು. ಹೀಗೆ ದುರಾತ್ಮನಾದ ಆ ವಿರಾಧನು ಹೇಳಿದ ದುರ್ವಾಕ್ಕುಗಳನ್ನು ಕೇಳಿ ಸೀತೆಯು ಬಹಳ ಭಯದಿಂದ ತತ್ತರಿಸಿ ಬಿರುಗಾಳಿಗೆದಿರಾಗಿ ನಿಂತ ಬಾಳೆಯ ಗಿಡದಂತೆ ನಡುಗುತ್ತಿದ್ದಳು. ಹೀಗೆ ಆ ವಿರಾಧನ ಕೈಗೆ ಸಿಕ್ಕಿ ಭಯದಿಂದ ಮೈಮರೆತು ನಡುಗುತ್ತಿರುವ ಸೀತೆಯನ್ನು ನೋಡಿ ರಾಮನು ಕಂದಿದ ಮುಖವುಳ್ಳವನಾಗಿ ಸಮೀಪದಲ್ಲಿದ್ದ ಲಕ್ಷ್ಮಣನನ್ನು ಕುರಿತು, ಆ ವತ್ಸನೆ, ಅಲ್ಲಿ ನೋಡು, ಜನಕರಾಜನಿಗೆ ಮಗಳಾಗಿ ಸದಾಚಾರ ಸಂಪನ್ನೆಯಾಗಿ ಬಾಲ್ಯದಿಂದಲೂ ಸುಖದಿಂದಲೇ ಬೆಳೆದು ನನ್ನ ಕೈ ಹಿಡಿದಿರುವ ಯಶಸ್ವಿನಿಯಾದ ಆ ಸೀತೆಗೆ ಬಂದಿರುವ ದುರವಸ್ಥೆಯನ್ನು ನೋಡಲಿಲ್ಲವೇ? ಆ ವತ್ಸನೆ, ಕೈಕೇಯಿಯು ನಮ್ಮ ವಿಷಯದಲ್ಲಿ ಯಾವ ಉದ್ದೇಶವನ್ನಿಟ್ಟಿದ್ದಳೋ ಆ ಕೋರಿಕೆಯೆಲ್ಲವೂ ಈಗ ಕೈಗೂಡಿತು.
ಅವಳು ವರಗಳೆಂಬ ನೆಪವನ್ನಿಟ್ಟುಕೊಂಡು ಆಶೆಪಟ್ಟು ಯಾವುದನ್ನು ಕೇಳಿದಳೋ ಅದೆಲ್ಲವೂ ಈಗ ನೆರವೇರಿತು. ಆ ಕೈಕೇಯಿಯು ದೂರದೃಷ್ಟಿಯುಳ್ಳವಳೆಂಬುದೇ ನಿಜವು. ತನ್ನ ಮಗನಾದ ಭರತನಿಗೆ ರಾಜ್ಯವನ್ನು ಕೊಡಿಸಿದ ಮಾತ್ರದಲ್ಲಿಯೇ ತೃಪ್ತಿ ಪಡದೆ ನನ್ನನ್ನು ಕಾಡಿಗೆ ಕಳುಹಿಸಬೇಕೆಂದು ಉದ್ದೇಶಿಸಿದ ಆಕೆಯ ಪ್ರಯತ್ನಗಳೆಲ್ಲವೂ ಈಗ ಸಾರ್ಥಕವಾದವು. ಆ ಲಕ್ಷ್ಮಣನೇ, ನಾನು ಹುಟ್ಟಿದುದು ಮೊದಲು ಇದುವರೆಗೆ ಯಾವ ಪ್ರಾಣಿಗೂ ಕೇಡನ್ನು ಬಯಸಿದವನಲ್ಲ. ಯಾರಿಗೂ ಎಲ್ಲರಿಗೂ ಹಿತವನ್ನೇ ಕೋರುತ್ತಿದ್ದವನು. ಹೀಗಿದ್ದರೂ ನನಗೆ ಬಂದ ದುರವಸ್ಥೆಯನ್ನು ನೋಡಿದೆಯಾ? ಈಗ ನನ್ನ ನಡುತಾಯಿಯಾದ ಆ ಕೈಕೇಯಿಯ ಕೋರಿಕೆಯು ಸಂಪೂರ್ಣವಾಗಿ ಕೈಗೂಡಿತು. ಅಯ್ಯೋ ಲಕ್ಷ್ಮಣನೇ, ನನ್ನ ಕೈ ಹಿಡಿದ ಹೆಂಡತಿಯಾದ ಸೀತೆಯನ್ನು ನನ್ನ ಕಣ್ಣೆದುರಿಗೆಯೇ ಪರಪುರುಷನು ಮುಟ್ಟಿದನೆಂದರೆ ಇದಕ್ಕಿಂತಲೂ ನಾನು ಅನುಭವಿಸಬೇಕಾದ ಬೇರೆ ದುಃಖವೇನುಂಟು? ನನಗೆ ಹಿಂದೆ ನಡೆದ ಪಿತೃವಿಯೋಗದಿಂದಲಾಗಲಿ ರಾಜ್ಯಭ್ರಂಶದಿಂದಲಾಗಲಿ ಎಷ್ಟು ದುಃಖ ಉಂಟಾಗಿರಲಿಲ್ಲವು. ಆ ಎಂತಹ ದುರವಸ್ಥೆಯು ಬಂದೊದಗಿರುವುದು ನೋಡಿದೆಯಾ ಎಂದನು. ಹೀಗೆ ದುಃಖಿತನಾಗಿ ಕಣ್ಣೀರು ಬಿಡುತ್ತಾ ರಾಮನು ದೈನ್ಯದಿಂದ ಪ್ರಲಾಪಿಸುವುದನ್ನು ನೋಡಿ ಲಕ್ಷ್ಮಣನು ಮಂತ್ರ ಬಲದಿಂದ ತಡೆಗಟ್ಟಿದ ಮಹಾಸರ್ಪದಂತೆ ಮಿತಿಮೀರಿದ ಕೋಪವುಳ್ಳವನಾಗಿ, ಅಣ್ಣ, ಇದೀಗ ಚೆನ್ನಾಯಿತು. ಇದೇನು ನೀನು ಹೀಗೆ ದುಃಖಿಸುವುದುಂಟೆ? ಸಮಸ್ತ ಲೋಕಕ್ಕೂ ನಾಥನಾಗಿ ಇಂದ್ರ ಸಮಾನನೆನಿಸಿದ ನೀನೇ ಹೀಗೆ ದಿಕ್ಕಿಲ್ಲದವರಂತೆ ಅಳುವುದೆಂದರೇನು? ನಾನು ನಿನ್ನ ಭೃತ್ಯನಾಗಿ ನೀನು ಹೇಳಿದ ಕೆಲಸವನ್ನು ಮಾಡುವುದಕ್ಕೂ ಸಿದ್ಧನಾಗಿ ನಿನ್ನ ಸಮೀಪದಲ್ಲಿಯೇ ಇರುತ್ತಿರುವಾಗಲೂ ನೀನು ಹೀಗೆ ಅನಾಥನಂತೆ ದುಃಖಿಸುವುದೇಕೆ? ಇದು ಈ ಬಾಣದಿಂದಲೇ ರಾಕ್ಷಸನನ್ನು ಕೊಂದು ಈಗಲೇ ಅವನ ರಕ್ತವನ್ನು ಭೂಮಿಗೆ ಕುಡಿಸುವೆನು. ನೋಡು, ರಾಜ್ಯದಾಸೆಗಾಗಿ ಪ್ರಯತ್ನಿಸಿದ ಭರತನ ಮೇಲೆ ಮೊದಲು ನನಗೆ ಯಾವ ಕೋಪ ಉಂಟಾಗಿತ್ತೋ ಆ ಕೋಪವೆಲ್ಲವನ್ನು ಇಂದ್ರನು ತನ್ನ ವಜ್ರಾಯುಧವನ್ನು ಪರ್ವತಗಳ ಮೇಲೆ ಪ್ರಯೋಗಿಸುವಂತೆ ಈ ದುಷ್ಟ ರಾಕ್ಷಸನ ಮೇಲೆ ಉಪಯೋಗಿಸುವೆನು. ನಾನು ನನ್ನ ಭುಜಬಲದಿಂದ ಬಿಡತಕ್ಕ ಬಾಣವು ಈ ರಾಕ್ಷಸನ ಎದೆಯನ್ನು ಭೇದಿಸಿಕೊಂಡು ಹೋಗಿ ಹೊರಟು ಆತನ ಪ್ರಾಣವನ್ನು ನೀಗಿಸಿ ಬಿಡುವುದನ್ನು ಈಗಲೇ ನೋಡು. ಈಗಲೇ ಈ ರಾಕ್ಷಸನು ಬಾಣದಿಂದ ಹತನಾಗಿ ಗಿರಗಿರನೆ ತಿರುಗಿ ನೆಲದ ಮೇಲೆ ಉರುಳುವುದನ್ನು ನಿನಗೆ ತೋರಿಸುವೆನು ಎಂದನು. ಇಲ್ಲಿಗೆ ಎರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.